ये उल्टी गंगा क्यों चली, मैं हैरान हूं जी। पाकिस्तान हमको मार के चला गया, पाकिस्तान ने हम पर हमला बोल दिया मुंबई में, और हमारे मंत्री जी अमेरिका गए और रोने लगे, ओबामा ओबामा ये हमको मार के चला गया, बचाओ बचाओ। ये कोई तरीका होता है क्या? पड़ोसी मार के चला जाओ और अमेरिका जाते हो, अरे पाकिस्तान जाओ ना।
ಅಬ್ಬರಿಸಿ ಬೊಬ್ಬರಿಸಿದವರೆಲ್ಲ ಏನಾದರೂ ಸ್ವಾಮಿ, ಈಗ ಬಿಹಾರದಲ್ಲಿ ನಿಂತ್ಕೊಂಡು ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ರಲ್ಲ, ಯಾವುದನ್ನೂ ಸಹಿಸ್ಕೊಳ್ಳೋದಿಲ್ಲ, ನುಗ್ಗಿ ಹೊಡಿತೀವಿ ಎಂದ್ರು. ನಮ್ಮ ಚಾಣಕ್ಯ ಗೃಹ ಸಚಿವರು ಅಮಿತ್ ಶಾ ಅವರು ಹೇಳಿದ್ರು, ಹುಡುಕಿ ಹುಡುಕಿ ಹೊಡಿತೀವಿ ಅಂತಂದ್ರು. ಪೆಹಲ್ಗಾಮಲ್ಲಿ 26 ಜನ ಪ್ರವಾಸಿಗರನ್ನ ಕೊಂದು ಹಾಕಿದ್ದಂತಹ ಆ ಉಗ್ರರು ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಇವತ್ತಿನವರೆಗೂ ಅವರನ್ನ ಹಿಡಿಯುವಂತಹ ಪ್ರಯತ್ನವೇ ಆಗಿಲ್ಲ. ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಆಯಿತು. ಘೋಷಣೆ ಆದಾಗ ಇಡೀ ಭಾರತ ದೇಶ ಜಾತಿ ಮತ ಧರ್ಮಗಳನ್ನ ಮರೆತು ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು, ಪಾಕಿಸ್ತಾನವನ್ನ ಇಲ್ಲದಂತೆ ಮಾಡಬೇಕು, ಅಂತಹ ಉಗ್ರವಾದವನ್ನ ಬಿತ್ತುತ್ತಿರುವಂತಹ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು ಅಂತೇಳಿ ಹವನ ಹೋಮ ಎಲ್ಲವನ್ನೂ ಮಾಡಿದ್ರು. ಎಲ್ಲರೂ ಬೆಂಬಲ ಕೊಟ್ರು. ಆಪರೇಷನ್ ಸಿಂಧೂರ ಅಂದ ತಕ್ಷಣ ಏನು ಜನ ಪಾಕಿಸ್ತಾನಕ್ಕೆ ಈ ಬಾರಿ ಸಂದೇಶವನ್ನ ಕೊಡ್ತಾರೆ, ಜಗತ್ತಿಗೆ ಒಂದು ಸಂದೇಶ ಕೊಡ್ತಾರೆ ಅಂತ ನಾವು ತಿಳ್ಕೊಂಡಿದ್ರೆ, ನಿನ್ನೆ ಮೊನ್ನೆ ಬಂದಂತಹ ಟ್ರಂಪ್ ಮಾತು ಕೇಳ್ಕೊಂಡು ಕದನ ವಿರಾಮ ಘೋಷಣೆ ಮಾಡ್ತಾರೆ, ಯುದ್ಧವನ್ನ ನಿಲ್ಲಿಸ್ತಾರೆ ಅಂತಂದ್ರೆ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು? ಆ 26 ಜನರ ಜೊತೆ ಒಂದಷ್ಟು ಜನ ನಮ್ಮ ಸೈನಿಕರು ಜೀವ ಕಳ್ಕೊಂಡ್ರಲ್ಲ, ಹುತಾತ್ಮರಾದ್ರಲ್ಲ, ಇದಕ್ಕೆ ಹೊಣೆ ಯಾರು? ಇದಕ್ಕೆ ಹೊಣೆ ಯಾರು? ಪೆಹಲ್ಗಾಮಲ್ಲಿ ನಡೆದಂತಹ ಪ್ರವಾಸಿಗರ ಮೇಲೆ ನಡೆದಂತಹ ದಾಳಿ, ಅವರನ್ನ ಏನು ಜೀವ ಕಳ್ಕೊಂಡ್ರಲ್ಲ, ಅದನ್ನ ಭದ್ರತಾ ವೈಫಲ್ಯ ಅಂತಂದ್ವಿ, ಗುಪ್ತಚರ ಇಲಾಖೆ ವೈಫಲ್ಯ ಅಂತಂದ್ವಿ, ಎಲ್ಲವೂ ಆಯ್ತು, ಎಲ್ಲವೂ ಆಯ್ತು. ಇನ್ನು ಮುಂದಾದ್ರೂ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಾರೆ ಅಂತ ನಾವು ತಿಳ್ಕೊಂಡ್ರೆ ಮಾಡಿದ್ದಾದ್ರೂ ಏನು ಸ್ವಾಮಿ, ಮಾಡಿದ್ದಾದ್ರೂ ಏನು? ಒಂದು ಕಡೆ ಪಾಕಿಸ್ತಾನದ ಮಾಧ್ಯಮ, ಪಾಕಿಸ್ತಾನದ ಸೋಷಿಯಲ್ ಮೀಡಿಯಾಗಳು ಭಾರತವನ್ನ ಟೀಕೆ ಮಾಡಿಕೊಂಡು ಅಲ್ಲಿ ಹೋಗ್ತಾ ಇದ್ರೆ, ಇಲ್ಲಿ ಭಾರತದ ಮಾಧ್ಯಮಗಳು ವಿಡಿಯೋ ಗೇಮ್ಗಳನ್ನ ಪ್ರಸಾರ ಮಾಡಿಕೊಂಡು ಇಲ್ಲಿ ಬಾಡಿಗೆ ಭಾಷಣಕಾರರು ಅವರು ಇವರೆಲ್ಲನೂ ಬಿಲ್ಡಪ್ಗಳನ್ನ ಕೊಟ್ಕೊಂಡು ಇಲ್ಲಿ ನಮಗೆ ನಾವು ಉಗುಳ್ಕೊಂತ ಇದ್ರೆ, ಅಲ್ಲಿ ಅವ್ರಿಗವ್ರು ಉಗುಳ್ಕೊಳ್ತಾ ಇದ್ರು. ಅಂತಿಮವಾಗಿ ಪಾಪಿ ಪಾಕಿಸ್ತಾನಕ್ಕೆ ಒಂದು ಮೆಸೇಜ್ ಅನ್ನ ನಾವು ಕೊಡ್ತೇವೆ ಅಂತ ನಾವು ತಿಳ್ಕೊಂಡಿದ್ವಲ್ಲ, ಏನಾಯ್ತು? ಏನಾಯ್ತು? ಅಮಾಯಕರ ಜೀವ ಕಳ್ಕೊಂಡ್ವಲ್ಲ ನಾವು, ಏನಾಯ್ತು? ಈ ಮಾಧ್ಯಮಗಳು ಏನೇನೆಲ್ಲ ಪ್ರಸಾರ ಮಾಡೋದು, ಏನೆಲ್ಲ ಮಾಡಿದ್ವು, ಏನಾಯ್ತ್ರಿ? ಏನಾಯ್ತು? ಇಂದಿರಾ ಗಾಂಧಿಯವರ ಫೋಟೋ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. 1971ರಲ್ಲಿ ಪಾಕಿಸ್ತಾನಕ್ಕೆ ಪಾಠ ಕಲಿಸಿದಂಥ ವಿಡಿಯೋಗಳು, ಫೋಟೋಗಳು ವೈರಲ್ ಆಗ್ತಾ ಇದೆ. ಒಬ್ಬ ಮಹಿಳಾ ಪ್ರಧಾನಮಂತ್ರಿ ಜನರನ್ನ ಉದ್ದೇಶಿಸಿ ಮಾತನಾಡ್ತಾ ಇರುವಂತಹ ವಿಡಿಯೋಗಳು ವೈರಲ್ ಆಗ್ತಾ ಇದೆ.
ಪ್ರಧಾನಮಂತ್ರಿಯಾಗಿದ್ದಂಥ ಇಂದಿರಾ ಗಾಂಧಿಯವರು ಜನರನ್ನು ಉದ್ದೇಶಿಸಿ ಪಾಕಿಸ್ತಾನಕ್ಕೆ ಕೊಟ್ಟಂತಹ ಉತ್ತರದ ಬಗ್ಗೆ, ಕೊಡುವಂತಹ ಉತ್ತರದ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೋ ಆಕಿ ಅದಾಲತ್ತಲ್ಲಿ ಮಾತನಾಡಿರ್ತದೇನು? ಅವತ್ತು ಯುದ್ಧ ನಡೀತು, ಮುಂಬೈ ದಾಳಿಯಾದಾಗ ಪ್ರಧಾನಮಂತ್ರಿಗಳು ಅಮೆರಿಕಾಗೆ ಹೋಗಿ ಒಬಾಮಾ ಮುಂದೆ ಕುತ್ಕೊಂಡ್ರು ಅಂತ ಹೇಳಿದ್ರಲ್ಲ, ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಮಾಡಿದ್ದೇನ್ರಿ? ಟ್ರಂಪ್ ಫೋನ್ ಮಾಡಿ ಹೇಳಿದ ತಕ್ಷಣ ಕದನ ವಿರಾಮ ಘೋಷಣೆ ಮಾಡ್ತಾರೆ, ಒಪ್ಕೊಳ್ತಾರೆ ಅಂತಂದ್ರೆ, ಹಾಗಾದ್ರೆ ನರೇಂದ್ರ ಮೋದಿ ಅವರು ಹಿಂದೆ ಮಾಡಿದಂತಹ ಮಾತುಗಳು ಒಂದಾದ್ರೂ ನೆರವೇರಿಸಿದಾರ? ಹೇಳಿದಂತೆ ನಡ್ಕೊಂಡಿದಾರ ಒಂದಾದ್ರೂ? ಹಾಗಾದ್ರೆ 11 ವರ್ಷ ಕುರ್ಚಿ ಮೇಲೆ ಕೂತ್ಕೊಂಡಿದ್ದು ಯಾಕ್ರಿ ಇವರು? ಭಾವನಾತ್ಮಕವಾಗಿ ಭಾವನೆಗಳನ್ನ ಬಿತ್ತಿ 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 ಈ ದೇಶವನ್ನ ಸಾಲದ ಕೂಪಕ್ಕೆ ತಳ್ಳಿಬಿಟ್ರಲ್ಲ. ಇಡೀ ದೇಶವನ್ನ ಸಾಲದ ಕೂಪಕ್ಕೆ ತಳ್ಳಿದ್ದಲ್ಲದೆ ಇಡೀ ಜನರಿಗೆ ಭಾವನೆಗಳನ್ನ ಬಿತ್ತಿ ಇಡೀ ದೇಶ ಇಟ್ಟಿದ್ದಂತಹ ನಂಬಿಕೆಯನ್ನ ಕಳ್ಕೊಂಡ್ಬಿಡ್ತಲ್ಲ. ಮತ್ತೆ ಇವರು ಆಡಳಿತ ಏನ್ ಮಾಡ್ತಾ ಇದ್ದಾರೆ? ಇವರು ಆಡಳಿತ ಏನ್ ಮಾಡ್ತಾ ಇದ್ದಾರೆ? ಒಂದಷ್ಟು ಜನ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳನ್ನ ಇಟ್ಕೊಂಡು ಮಾಧ್ಯಮಗಳಿಗೆ ಏನೋ ಇವ್ರ ಪರವಾಗಿ ತಗೊಂಡು ಮಾಧ್ಯಮಗಳನ್ನ ಹೊಗಳಿಸ್ಕೊಂಡು ಇವತ್ತಿನವರೆಗೂ ಯುದ್ಧ ನಡೀತು, ಕದನ ವಿರಾಮ ಆಯ್ತು, ಎಲ್ಲವೂ ಆಯ್ತಲ್ಲ. ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಅಂದ್ರೆ ನಮ್ಮ ಪ್ರಧಾನಮಂತ್ರಿಗಳು ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದ್ರ? ಮಾಡೇ ಇಲ್ಲ. ಹಾಗಾದ್ರೆ ಈ ಪ್ರಧಾನಮಂತ್ರಿ 11 ವರ್ಷದಿಂದ ಮಾಡಿದ್ದಾದ್ರೂ ಏನು? ಜನರಿಗೆ ಹೇಳ್ಬೇಕಲ್ಲ. ಸೇನಾಧಿಕಾರಿಗಳು, ನಮ್ಮ ದೇಶದ ಹೆಮ್ಮೆಯ ಸೈನಿಕರು ಇವತ್ತು ದೇಶಕ್ಕೋಸ್ಕರವಾಗಿ ಹೋರಾಟ ಮಾಡೋದಕ್ಕೆ ಎಲ್ಲಾ ರೀತಿಯಲ್ಲಿ ಸನ್ನದ್ಧರಾಗಿದ್ದಾರೆ. ಇವರು ಪ್ರಧಾನಮಂತ್ರಿಗಳು ಮೀಡಿಯಾಗಳ ಮುಂದೆನೂ ಬರಲ್ಲ, ಜನರ ಮುಂದೆನೂ ಬರೋದಿಲ್ಲ. ಅಲ್ಲಿ ಕುತ್ಕೊಂಡು ಫೋಜುಗಳನ್ನ ಕೊಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹುಲಿ ಸಿಂಹ ಗರ್ಜನೆ ಅನ್ಕೊಂಡು ಫೋಟೋಗಳು ಹಾಕಿಸ್ಕೊಂಡು ಖುಷಿ ಪಡೋದಾಗೋಯ್ತೇನೋ ಅಮಾಯಕರು. ಇವತ್ತು ನೋಡಿ, ತೆಲಂಗಾಣದಲ್ಲಿ 3 ಜನ ಯೋಧರಿಗೆ ಅಲ್ಲಿನ ಸರ್ಕಾರ 1-1 ಕೋಟಿ ರೂಪಾಯಿಯನ್ನ ಘೋಷಣೆ ಮಾಡಿದೆ. ಎಷ್ಟು ಜನ ಅಮಾಯಕರು ಸತ್ರಲ್ಲ, ಮತ್ತೆ ಇದಕ್ಕೆ ಏನ್ ಪರಿಹಾರ ಏನು? ಇದಕ್ಕೆ ಹೊಣೆ ಯಾರು? ನಾವು ನಿನ್ನೆನೂ ಅದನ್ನೇ ಮಾತನಾಡ್ತಾ ಇದ್ದೀವಿ, ಇವತ್ತೂ ಅದನ್ನೇ ಮಾತಾಡ್ತಿದ್ದೀವಿ. ಕೊನೆ ಪಕ್ಷ 26 ಜನರನ್ನ ಏನು ಕೊಂದ್ರಲ್ಲ, ಆ ಪಾಪಿಗಳನ್ನಾದ್ರೂ ಹಿಡಿದ್ರ ಇವರು ಉಗ್ರರನ್ನ? ಶ್ರೀಲಂಕಾಗೆ ಹೋದ್ರು ಅಂತಂದ್ರು, ಮತ್ತೆಲ್ಲೋ ಹೋದ್ರು ಅಂತಂದ್ರು, ಏನೇನೋ ಮಾಡ್ದು ಅಂತಂದ್ರು, ಎಲ್ಲವನ್ನೂ ಮಾಡಿದ್ರಲ್ಲ, ಹಿಡಿಬೇಕಲ್ಲ. ನಮ್ಮ ದೇಶದ ಸೇನಾಧಿಕಾರಿಗಳ ಮೇಲೆ ನಮಗೆ ನಂಬಿಕೆ ಇದೆ, ಸೈನ್ಯದ ಮೇಲೆ ನಮ್ಮ ನಂಬಿಕೆ ಇದೆ. ನಮ್ಮ ದೇಶದ ಸೈನ್ಯ ಬಲಿಷ್ಠವಾಗಿದೆ, ಪ್ರಾಮಾಣಿಕವಾಗಿರುವಂತಹ ಸೇನಾಧಿಕಾರಿಗಳು, ಸೈನಿಕರು. ನಂಬಿಕೆ ಇಲ್ವಾ ಇವರಿಗೆ? ಒಂದು ಪುಟ್ಟ ದೇಶ ರೀ, ಒಂದು ಪಾಪಿ ಪಾಕಿಸ್ತಾನವನ್ನ ಇವರು ಹೊಡಿಲಿಕ್ಕೆ ಆಗಲ್ಲ ಅಂತಂದ್ರೆ ಹೇಗ್ರಿ? ಒಬ್ಬ ಟ್ರಂಪ್ ಮಾತು ಕೇಳ್ಕೊಂಡು, ಒಬ್ಬ ಟ್ರಂಪ್ ನಿನ್ನೆ ಮೊನ್ನೆ ಎರಡನೇ ಬಾರಿಗೆ ಚುನಾಯಿತನಾಗಿರುವಂತಹ ಟ್ರಂಪ್ ಅವನ ಮಾತು ಕೇಳ್ಕೊಂಡು ಅವನಿಗೆ ತಲೆ ಬಾಗ್ತಾರೆ ಅಂದ್ರೆ, ಹಾಗಾದ್ರೆ ಇವರು ವಿಶ್ವಗುರು, ಜಗದ್ಗುರು, ಈ ಡೈಲಾಗ್ಗಳೆಲ್ಲ ಏನಾಯ್ತು?
ವಿಶ್ವಗುರು ಜಗದ್ಗುರು ಡೈಲಾಗ್ಗಳೆಲ್ಲ ಏನಾಯ್ತು? ಮಾತನಾಡ್ಬೇಕಲ್ಲ, ಮಾತನಾಡ್ಬೇಕಲ್ಲ. ಕೊನೆಯ ಪಕ್ಷ ಪಾಕಿಸ್ತಾನ ಭಾರತ ಕುತ್ಕೊಂಡು ಇವ್ರಿವ್ರೇ ಮಾತಾಡ್ಕೊಂಡು ಏನಾದ್ರು ಮಾಡಿದ್ರೆ ಹೌದಪ್ಪ ಇವ್ರೇನೋ ಮಾತಾಡ್ತಾ ಇದ್ದಾರೆ, ಮಾತುಕತೆ ನಡೀತಾ ಇದೆ ಅಂತ ಹೇಳ್ಬೋದು. ಟ್ರಂಪ್ ಹೇಳಿದಕ್ಕೆ ಟ್ರಂಪಿನ ಏನು ವೈಟ್ ಹೌಸ್ನಿಂದ ಒಂದು ಟ್ವೀಟಲ್ಲಿ ಬಿಡುಗಡೆ ಆಗುತ್ತೆ, ಎಕ್ಸ್ ಖಾತೆಯಲ್ಲಿ ಬಿಡುಗಡೆ ಆಗುತ್ತೆ, ನಮ್ಮ ಸಂಧಾನದಿಂದ ಆಯ್ತು ಅಂತ ಹೇಳ್ತಾರೆ. ಯಾರದ್ದು ಯಾರೋ ಬಂದು ಯಾರನ್ನೋ ಕದನ ವಿರಾಮ ಘೋಷಣೆ ಮಾಡಿ ಅವರ ಮುಷ್ಟಿಯಲ್ಲಿ ನಿಮ್ಮನ್ನ ಇಟ್ಕೊಳ್ಳೋದಕ್ಕೆ ನೀವೆಂಥ ಜಗದ್ಗುರು ಆಗ್ತೀರಿ? ಭಾರತ ಸ್ವಾಭಿಮಾನಿಗಳ ದೇಶ ಅಲ್ವಾ? ಭಾರತಕ್ಕೆ ಇತಿಹಾಸ ಇಲ್ವಾ? ಎಂತೆಂಥವ್ರು ಹೋರಾಟ ಮಾಡಿದ್ರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರ್ಗಿಲ್ ಯುದ್ಧ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾಕಿಸ್ತಾನಕ್ಕೆ ಎಂತಹ ಪಾಠ ಕಲಿಸಿದ್ರಿ? ಪೋಖ್ರಾನ್ನಲ್ಲಿ ಅಣು ಪರಮಾಣು ಪರೀಕ್ಷೆ ಮಾಡಬೇಕಾದ್ರೆ ಅಮೆರಿಕ ನಿರ್ಬಂಧ ಏರಿಸ್ತು, ಎಚ್ಚರಿಕೆ ಕೊಡ್ತು, ನಿರ್ಬಂಧ ಏರಿಸ್ತು, ಅಲ್ಲಿ ಕೊಡುವಂತ ಸವಲತ್ತುಗಳನ್ನ ಕಟ್ ಮಾಡ್ತು. ಆದರೂ ಸಹ ಅಬ್ದುಲ್ ಕಲಾಂ ಅವರು ನಮ್ಮ ಪ್ರಧಾನಮಂತ್ರಿ ಆಗಿದ್ದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವುದಕ್ಕೂ ಸೊಪ್ಪು ಹಾಕ್ಲಿಲ್ಲ ಅವರು, ಯಾವುದಕ್ಕೂ ಸೊಪ್ಪು ಹಾಕ್ಲಿಲ್ಲ ಅವರು. ಅಣು ಪರಮಾಣು ಪರೀಕ್ಷೆ ಮಾಡೇ ಮಾಡಿದ್ರು. ಅವರು ಕಂಡ್ರೆ ನಿಜವಾದಂತಹ ಜಗದ್ಗುರುಗಳು, ಅವರು ಕಂಡ್ರೆ ನಿಜವಾದಂತಹ ಜಗದ್ಗುರುಗಳು. ಇಂದಿರಾ ಗಾಂಧಿ ಲಾಹೋರ್ವರೆಗೂ ಹಿಮ್ಮೆಟ್ಟಿಸಿದ್ರಲ್ಲ, ಅವರು ಕಂಡ್ರೆ ನಿಜವಾದಂತಹ ಜಗದ್ಗುರುಗಳು. ನೀವಲ್ಲ. ನೀವು ಬರೀ ಮಾತುಗಳ ಮಿಸೈಲ್ಗಳಿಂದ ಜನರಿಗೆ ಭಾವನಾತ್ಮಕವಾಗಿ ಮಾತನಾಡ್ತಿದ್ರಲ್ಲ. ಬಿಹಾರ ಚುನಾವಣೆ ಬಂತು, ಹೋಗಿ ಇನ್ನ ಏನೋ ಒಂದಷ್ಟು ಕತೆಗಳನ್ನ ಕಟ್ಟಿ, ಇನ್ನಷ್ಟು ಕತೆಗಳನ್ನ ಕಟ್ಟಿ ಇವತ್ತು ಜನರನ್ನ ಮೂರ್ಖರನ್ನಾಗಿ ಮಾಡಿ ಬಿಹಾರವನ್ನು ಗೆಲ್ರಿ, ಇರುವಂತ ಎಲ್ಲ ರಾಜ್ಯಗಳನ್ನ ಗೆಲ್ರಿ, ದೇಶವನ್ನ ಮತ್ತೊಮ್ಮೆ ಗೆಲ್ರಿ, 50 ವರ್ಷ ನೀವೇ ಆಳಿ. ಇದು ನಮ್ಮ ದೇಶದ ಪರಿಸ್ಥಿತಿ. ನಮ್ಮ ನಾಚಿಕೆ ಇಲ್ಲದ ಮಾಧ್ಯಮಗಳು ಇವತ್ತು ಅವರು ಕೊಡುವಂತಹ ಏನು ಎಂಜಲ ಕಾಸುಗಳಿಗೆ ನಂಬಿಕೊಂಡು ಇಡೀ ದೇಶ ಇವತ್ತು ಏನು ಟ್ರಂಪ್ ಮುಂದೆ ತಲೆಬಾಗ್ತಲ್ಲ, ಟ್ರಂಪ್ ಹೇಳಿದಕ್ಕೆ ತಲೆಬಾಗ್ತಲ್ಲ. ಹಾಗಾದ್ರೆ ದೊಡ್ಡಣ್ಣ ಯಾರಾದ್ರಿ? ನಮ್ಮ ದೇಶ ಜಗದ್ಗುರು ಆಗ್ಬೇಕಾಗಿದ್ದಂಥದ್ದನ್ನ ಇವತ್ತು ಹಾಳು ಮಾಡಿದ್ದು ಯಾರ್ರಿ? ಇದೇ ಮಾಧ್ಯಮಗಳು. ಈ ಮಾಧ್ಯಮಗಳು ನಿಜವಾದಂಥ ಶಕ್ತಿ ಇದ್ದು ಧ್ವನಿ ಇದ್ದಿದ್ರೆ ಪ್ರಧಾನಮಂತ್ರಿಗಳನ್ನ ಪ್ರಶ್ನೆ ಕೇಳಬೇಕಾಗಿತ್ತು. ಮಾಡಿದ್ದಾದ್ರೆ ಏನ್ರಿ? ಮಾಡಿದ್ದಾದ್ರೂ ಏನು? ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. 11 ವರ್ಷದಿಂದ ಒಂದೇ ಒಂದು ಪ್ರೆಸ್ ಮೀಟ್ ಮಾಡದಂತ ಒಬ್ಬ ಪ್ರಧಾನಮಂತ್ರಿನ ಇಟ್ಕೊಂಡಿದ್ದೀವಿ. ಈ ದೇಶದ ವಿದೇಶಿ ಸಾಲ 269 ಲಕ್ಷ ಕೋಟಿಗೆ ತೆಗೆದುಕೊಂಡೋದ್ರು ಸಹ ಆ ಹಣಕಾಸು ಸಚಿವರಿಗೆ ತನಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿರುವಂತವ್ರನ್ನ ನಾವು ನಂಬ್ಕೊಂಡಿದ್ದೀವಿ. ಏನು ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ಹೊಡಿತೀನಿ ಅಂತ ಹೇಳುವಂತ ನಮ್ಮ ಏನು ಚಾಣಕ್ಯ ಅಮಿತ್ ಶಾ ಅವರನ್ನ ನೋಡ್ತಾ ಇದ್ದೀವಿ.
ಇದು ನಮ್ಮ ದೇಶದ ಪರಿಸ್ಥಿತಿ. ಇವರು ಭಾವನೆಗಳನ್ನ ಬೀಳ್ತಾರೆ, ಎಲೆಕ್ಷನ್ಗಳನ್ನ ಗೆಲ್ಲಬೇಕು, ಇವರ ಆಡಳಿತ ಬೇಕೇ ಹೊರತು ಈ ದೇಶವನ್ನ ಮುಷ್ಟಿಯಲ್ಲಿಟ್ಕೊಂಡು ಡೊನಾಲ್ಡ್ ಟ್ರಂಪ್ ಹೇಳಿದಂತೆ ಕೇಳಿಕೊಂಡು ಕದನ ವಿರಾಮವನ್ನ ಘೋಷಣೆ ಮಾಡಿದ್ರಲ್ಲ, ವಿಚಾರ ಮಾಡಿ. ಇದು ಇವತ್ತು ಬಟಾಬೈಲಾಗಿದೆ, ಬಟಾಬೈಲಾಗಿದೆ. ಏನೆಲ್ಲ ಕತೆಗಳನ್ನ ಕಟ್ಟರು ಸ್ನೇಹಿತರೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.